ಕಾಂತ ಗುಣವಂತ.
ಅಹೇ ಸುಂದರಿ, ಮತ್ತೆ ಹೇಳುವುದು ಕೇಳು. ಬಾರೆ ಬಾಳಿನ ಭಾಗ್ಯವತಿ, ಎನ್ನಯ ಹೃದಯಕ್ಕೆ ನೀ ಒಡಿತಿ. ಬಾಬಾರೆ ಸೇರೆ, ಬಾಬಾರೆ ಬಳಿ ಸೇರೆ.
ಅರ್ಜುನ ರೆಡಿಯಾಗಿರ್ಬೇಕು.
ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಬಿರುದು ಪಡೆದೆ ನಾನು. ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಬಿರುದು ಪಡೆದೆ ನಾನು. ಸತ್ಯ ಧರ್ಮ ರಕ್ಷಿಪೆ ನಾನು, ನಿತ್ಯ ಕರ್ಮ ಹಳಸುವೆ ನಾನು. ಸತ್ಯ ಧರ್ಮ ರಕ್ಷಿಪೆ ನಾನು, ನಿತ್ಯ ಕರ್ಮ ಹಳಸುವೆ ನಾನು. ಲೋಕಪಾಲಕ ಧರ್ಮ ರಕ್ಷಕ, ಲೋಕಪಾಲಕ ಧರ್ಮ ರಕ್ಷಕ, ಇದುವೇ ನನ್ನ ಕಾಯಕ. ಬಾರೆ ಬಾಳಿನ ಭಾಗ್ಯವತಿ, ಎನ್ನಯ ಹೃದಯಕ್ಕೆ ನೀವಡಿಸಿ. ಬಾಬಾರೇ ಎನ್ನ ಬಳಿ ಸೇರೆ, ಬಾಬಾರೇ ಎನ್ನ ಬಳಿ ಸೇರೆ. ಅಹೇ ಪ್ರಿಯ ಭಾಮನಿ ರುಕ್ಮಿಣಿ, ನನಗಿನ್ನು ಸಮಯವಾಯಿತು.
ಶ್ರೀಹರೇ,
ನಾನು ನಾನಿನ್ನು ಹೋಗಿ ಬರುವನ ರಾಣಿ, ಎನ್ನ ಪ್ರೇಮದ ಹರಿಗಿಣಿ.
ನಿನ್ನ ಹೆಸರಂತೆ ಹೋಗಿ ಬರುವಂತಳಾಗು ಕಾಂತ.
ಜಿ ಕೆ ಸಿದ್ದನೂರ ಒಂದು ರೂಪಾಯಿ, ಪುನೀತ್ ಸ್ವಾಮಿ ಕೆರೆನಹಳ್ಳಿ ಒಂದು ಬೆಳ್ಳಿ ಚೈಸರ, ಸಿಂಧುವಾಳ ಬಸಪ್ಪ ಇನ್ನೂರ ಒಂದು ರೂಪಾಯಿ, ಗಾದಿನೂರು ಸಿದ್ದಲಿಂಗ ಸ್ವಾಮಿ ಐನೂರ ಒಂದು ರೂಪಾಯಿ, ಶಾಂತಿಪುರ ಸ್ವಾಮಿ ಜೈ ಹೊಸಳ್ಳಿ ಇನ್ನೂರ ಒಂದು ರೂಪಾಯಿ, ದೊಡ್ಡ ಬಸಯ್ಯ ಸ್ವಾಮಿ ಎಮ್ಮಿಗನೂರು ಇನ್ನೂರ ಒಂದು ರೂಪಾಯಿಯನ್ನು ಧರ್ಮಜನ ಪಾತ್ರ ಮಾಡಿದವರಿಗೆ ಬಹುಮಾನ ಪ್ರಕಟಣೆ ಮಾಡಿದ್ದಾರೆ.
ಸಕಲ ಐಶ್ವರ್ಯ ಮತ್ತು ಅರ್ಜುನ ಸಮರಂಗದ ನೀನೇ ಕನಕರ್ಜನ.
ಅಹೋ ದೇವಕಿಯ ಸುತ ರಕ್ಷಿಸು ಎನ್ನ ಹಣವನಿಂದ.
ಓ ನಾರಾಯಣ,
ಅಹೋ ಕಿರೀಟಿ,
ಪಾಂಡವರಿಂದ ಪಾದ ವಂದಿತನಾದ ಕೇಶವ, ಪಾಂಡವದ ಮಹಾಮಹಿಮನಾದ ಭೀಷ್ಮಾಚಾರ್ಯರಿಂದಲ ಸುತಿಜಲ ಪಟ್ಟ ದೇವಾದ ದೇವ, ನೀನು ಕಮಲ ನೇತ್ರದ ಕಣ್ಣುಗಳುಳ್ಳ ಮಹಾಮಹಿಮನ ನೀನು. ಸಾಮ ತಾಮ ಭೇದ ದಂಡವೆಂಬ ಚತುರು ಬಾಯುಗಳನ್ನು ಅರಿತವನು ನೀನು. ಅಹೋ ದೇವ,
ಅಹೋ ಫಲ್ಗುಣ,
ಸಕಲ ಸಂಜಮ ವಿನಿತ ಗುಣವರಿತ ರಮಾಕಾಂತ ರಘುಕುಲ ನವನೀತದರ ಚಕ್ರಧರ. ಅಹೋ ಸುಗುಣ ಅಂತವೇ, ಈ ಫಲ್ಗುಣ ಭಕ್ತಿಯ ತೊರೆದು ರಕ್ಷಿಸು ಎನ್ನ ಅನವರಿತ.
ಅಹೋ ಅರ್ಜುನ, ಇರಲಿ ಮೇಲೆ ಕೇಳು. ಒಂದು ಕಡೆಯಿಂದ ನೋಡಿದರೆ ನೀನು ನನಗೆ ಸೋದರತ್ತೆಯೂ ಮಗನು, ಮತ್ತೊಂದು ಕಡೆಯಿಂದ ನೋಡಿದರೆ ಪ್ರಾಣಕ್ಕೆ ಪ್ರಾಣ ಕೊಡುವ ಪ್ರಾಣ ಸ್ನೇಹಿತನೂ ನೀನು.
ಹ ಹೌದು ಪರಮಾತ್ಮನೇ.
ಅಹೋ ಅರ್ಜುನ,
ಅಹೋ ನಾರಾಯಣ,
ಸದಾ ನಿನ್ನನ್ನು ರಕ್ಷಿಸುವನು, ನಿಮ್ಮ ಪಾಂಡವರ ವಂಶವನ್ನು ಎಡೆಬಿಡದೆ ಕಾಯುವನು.
ಹ ಹ
ಅಹೋ ಅರ್ಜುನ, ನಿನ್ನ ರಥಕ್ಕೆ ಸಾರಥಿಯಾಗಿ ನಿನಗೆ ದಿಗ್ವಿಜಯಂಗೊಳಿಸುವನು.
ನಾರದ. ಹ
ನಿನ್ನಿಷ್ಟಾರ್ಥವನ್ನು ಪೂರೈಸಿ ಕಮಲ ಕೊಂಡಗಳುಳ್ಳ ನಳಿನ ಮೂರ್ತಿಯು ನಾನಿರುವಾಗ ನಿನಗೆ ಬಂದ ಫಲ್ಗುಣ ರಕ್ಷಿಸುವನು ನಿನ್ನ ಮುಖ್ಯಣ.
ಅಹೋ ಜಗದೇಕ ಪತಿತ ಪಾವನ ಗರುಡ ಗಮನಾಮೂರ್ತಿಯೇ, ರಕ್ಷಿಸು ರಕ್ಷಿಸು ಈ ಎನ್ನ ನವರಥ. ಈ ಭೂಲೋಕದಲ್ಲಿ ಅತಿ ಅತಿಯಾಗಿ ನಿನ್ನ ನಾಮವನ್ನು ಕೊಂಡಾಡುವ ರೀತಿಯನ್ನು ನೋಡಿ ರೋಮಾಂಚನಗೊಂಡಿತು ಎನ್ನ ಹೃದಯ. ಅಹೋ ಕೇಶವ,
ಅಹೋ ಧರ್ಮನಂದನ,
ಈ ನಶ್ವರವಾದ ಭೋಗ ಭಾಗ್ಯಕ್ಕೆ ಅಶಿತ ಮೋಹಿತನಾಗಿ ತೃಣಿಕ ಕಾಮದಾಹಕ್ಕೆ ಬಲಿಯಾಗಿ ಮಾಡಬಾರದ ಅಚಾತುರ್ಯಕ್ಕೆ ಮನಸೋತು. ಅಹೋ ನಾರಾಯಣ,
ಅಹೋ ಧರ್ಮನಂದನ,
ಅಣು ರೇಣುಗಳನ್ನು ತುಂಬಿಕೊಂಡಿರುವ ನಿನ್ನನ್ನು ಈ ಪೃಥ್ವಿಗಳೆಲ್ಲ ನಂಬಿದವು. ಆದ ಕಾರಣ ಎನ್ನ ಅನುಜನಾದ ಅರ್ಜುನನಿಗೆ ಎನ್ನಿಂದಲೇ ದೋಷ ಗ್ರಹಿಸಿರು. ಹೇಗಾದರೂ ಮಾಡಿ ಕಾಪಾಡ ದೇವ ಮಹಾನುಭಾವ.
ಇರಲಿ ಇರಲಿ ಧರ್ಮನಂದನ, ನನ್ನ ಪಾದಾಂಬುಜಗಳನ್ನು ಬಿಡು, ಮೇಲೆ ಕೇಳು. ಅಹೋ ಧರ್ಮನಂದನ, ನಿಮ್ಮಗಳ ಮತ್ತೆ ನಡೆದಿರುವ ಅಚಾತುರ್ಯವೇನು?
ಕೃಷ್ಣ,
ಏತಕ್ಕೆ ಖಿನ್ನರಾಗಿರುವಿರಿ? ಘೋಣಿಪತಿ ಸಹ ಸುಲಲಿತ ಸುದರ್ಶನ ಪಾಣಿ ಪಾಂಡವರ ಕಾರ್ಯ ನಿರ್ವಾಹಕ ಧುರೀಣನಾಗಿ ನಿಮ್ಮೊಂದಿಗೆ ನಾನಿರುವಾಗ ನಿಮಗೆ ಬಂದ ಭಯವೇನು? ನಿಮ್ಮ ಸಂಗತಿಗಳನ್ನು ತಿಳಿದರೆ ಈ ಪಾಂಡುಕುಲೋತ್ತಮರೇ.
ಅಹೋ ದೇವಾನಿ ದೇವ, ಈ ಎಲ್ಲ ಅಘೋರವಾದ ವಚನವನ್ನು ಕೇಳು. ಸ್ವಲ್ಪ ತನ್ನ ಮಕ್ಕಳಾದ ಧರ್ಮಜನ ನೋಡಿದನು, ಈ ಎಲ್ಲ ಮನವು ಒಂದು ಸೆಳವು ಸಂಚಲನದ ಪುಳಕೆ ಬಂದಿತು. ಅಹೋ ಕೇಶವ,
ಅಹೋ ಅರ್ಜುನ,
ಆ ಪಾಪಕ್ಕಾಗಿ ಎಲ್ಲ ಮನವು ಭ್ರಮಣಗೊಂಡಿತು. ಶಿರಪೇಶನಾದ ನಾರಾಯಣ ಎಲ್ಲ ಭಿನ್ನವಾದ ಬಂದಿದೆ ವೀಕ್ಷಣ. ಅಹೋ ನಡೆದಾಲೋಚನೆ,
ಅಹೋ ಕಿರೀಟಿ,
ಈ ಎಲ್ಲ ಮಾತು ಕೇಳು ಮೂರ್ತಿ. ಅಹೋ ನಾರಾಯಣ ಮೂರ್ತಿ,
ಅಹೋ ಫಲ್ಗುಣ,
ಆದರೂ ಎನ್ನ ಮನವು ಕೇಳಲಾರದು. ಇದು ಮಾತ್ರ ಎನ್ನಿಗೆ ಮಹಾ ಪಾಪವನ್ನು ಗ್ರಹಿಸುತ್ತದೆ. ಇದಕ್ಕೊಂದು ಮತ್ತು ಕಾರಣವನ್ನು ತಿಳಿದು ಮಾನವ ತಿಳಿದು ನಿನ್ನ ಮನದ ವಿಷಯವ.
ಅಹೋ ಪಾರ್ಥ, ಹೇಳುವನು ಕೇಳು.
ಅದು ಏನು ಚೆನ್ನಾಗಿ ಹೇಳು ಪರಮಾತ್ಮನೇ.
ಓ ನಡು ಪಾಂಡವ, ಕೇಳೋ ಎನ ವಚನವ, ಪರಿಹರಿಸುವೆ ತಾಪವ, ಪರಿಹರಿಸುವೆ ತಾಪವ. ಹಿರಿಯರ ಕೂಟವ ನೋಡಿದೆನೆಂದು ಪಾಪ ಪ್ರಾಯಶ್ಚಿತ್ತ ತಿಳಿಸೆಂದುವೆ. ಹಿರಿಯರ ಕೂಟವ ನೋಡಿದೆನೆಂದು ಪಾಪ ಪ್ರಾಯಶ್ಚಿತ್ತವ ತಂದುವೆ. ವರುಷದ ಪರ್ಯಂತ ತೀರ್ಥಯಾತ್ರಯನ, ವರುಷದ ಪರ್ಯಂತ ತೀರ್ಥಯಾತ್ರಯನ ಮಾಡು ನಿ ಫಲ್ಗುಣ. ಕಲ್ಯಾಣ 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 ಕಲ್ಯಾಣ. ಓ ನಡು ಪಾಂಡವ, ಕೇಳೋ ಎನ್ನ ವಚನವ, ಪರಿಹರಿಸುವೆ ತಾಪವ, ಪರಿಹರಿಸುವೆ ತಾಪವ. ಅಹೋ ಫಲ್ಗುಣ,
ಪರಮಾತ್ಮನೇ,
ಹಾಗಾದರೆ ನೀನು ನೋಡಿದ್ದು ಪಾಪವೆನ್ನುವುದಾದರೇನು?
ಹೌದು ನಾರಾಯಣ,
ಅದರ ಪರ್ಯಾಪ್ತ ಹಿತೋಕ್ತಿಯನ್ನು ಹೇಳುವೆ, ಅದನ್ನು ಪಾಲನೆ ಮಾಡು.
ಅದು ಏನು ಚೆನ್ನಾಗಿ ಹೇಳು ಪರಮಾತ್ಮನೇ.
ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗುವ ಒಂದು ವಿಷಯವನ್ನು ಹೇಳ್ತೀನಿ ಕೇಳು.
ಅದು ಏನು ಚೆನ್ನಾಗಿ ಹೇಳು ದೇವ.
ಅದು ಏನೆಂದರೆ,
ಅದು ಏನು ಸ್ವಾಮಿ?
ಒಂದು ವರ್ಷದ ಪರ್ಯಂತರ ನೀ ತೀರ್ಥಯಾತ್ರೆಯನ್ನು ಕೈಗೊಳ್ಳುವಂತನಾಗು.
ಹ
ಆಗ ನಿನಗೆ ಪ್ರಾಯಶ್ಚಿತ್ತ ದೊರೆಯುತ್ತದೆ. ನರನೇ ತೆರಳು ನೀನು ಬೇಗನೆ.
ಅಹೋ ಮಾಧವ,
ಅಹೋ ಧರ್ಮನಂದನ,
ಹಾಗಾದರೆ ಅರ್ಜುನನ ತೀರ್ಥಯಾತ್ರೆಯನ್ನು ಕೈಗೊಳ್ಳುವುದಿದ್ದರೆ ಹಿಂದೆ ಕೈಗೊಳ್ಳಲಿ. ತೀರ್ಥಯಾತ್ರೆಗೆ ಹೋಗುವ ಸಕಲ ಸಿದ್ಧತೆಯನ್ನು ನಾನು ನಡೆಸಿಕೊಡುವೆ. ತಮ್ಮ ಅರ್ಜುನ,
ಅಹೋ ಅಗ್ರಜ,
ನೀನು ಇನ್ನು ಒಂದು ವರ್ಷ ಪರ್ಯಂತರ ತೀರ್ಥಯಾತ್ರೆಗೆ ಹೋಗಿ ಬರುವಂತವನಾಗು. ಫಲ್ಗುಣ, ತೆರಳೋ ನೀನು ಈ ಕ್ಷಣ.
ನಿನ್ನ ಇಷ್ಟದಂತಾಗಲ ಅಗ್ರಜ.
ಹೋಗಿ ಬರುವಂತಹವನಾಗು ಅರ್ಜುನ.
ಆಹೋ ಎನ್ನ ಪ್ರೀತಿ ಪ್ರೀತಿಯ ಮಿತ್ರರ ಜನಾರ್ದನ,
ಓ ಕಿರೀಟಿ,
ನೀನು ನುಡಿದಂತೆ ನಾನು ತೀರ್ಥ ಯಾತ್ರೆಯನ್ನು ಕೈಗೊಂಡು ಬರುವೆನು. ಎಲ್ಲಿಗೆ ಆಶೀರ್ವಾದವನ್ನು ಮಾಡ ಜನಾರ್ದನ ಕಾರುಣ್ಯದಾರನ.
ಕಲ್ಯಾಣ ಮತ್ತು ಕಲ್ಯಾಣ ಮತ್ತು ಕಲ್ಯಾಣ ಮತ್ತೆಲ್ಲ ಮೂರು ಸಲ ಆಶೀರ್ವದಿಸಿದೆ. ಅರ್ಜುನ, ನಿರ್ಭಯದಿಂದ ಹೋಗಿ ಬರುವಂತನಾಗ ಈ ಕ್ಷಣ.
ಕೌರವ್ಯರ ರೂಪ ಭೂಪತಿ.
ಸಾರಥಿ, ಎನ್ನ ಮಾವನಾದ ಶ್ರೀ.